ಮುಖ್ಯವಾಗಿ ನಮ್ಮ ಹರಿಹರ ಮರಿಯಮ್ಮನಹಳ್ಳಿ ಟು ಶಿವಮೊಗ್ಗ ಈ ಒಂದು SH 25 ರಸ್ತೆ ಇದೆಲ್ಲ, ಇದನ್ನು ಅಪ್ಗ್ರೇಡ್ ಮಾಡಿ ನ್ಯಾಷನಲ್ ಹೈವೇ ಮಾಡಬೇಕು ಅಂತ ಹೇಳಿ ನಮ್ಮ ಸಾರಿಗೆ ಸಚಿವರಾದ ನ್ಯಾಷನಲ್ ಮಟ್ಟದಲ್ಲಿ, ಕೇಂದ್ರ ಮಟ್ಟದಲ್ಲಿ ನಿತಿನ್ ಗಡ್ಕರಿ ಅವ್ರನ್ನ ಈಗಾಗಲೇ ಮೂರು ಬಾರಿ ಇದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ತುಕಾರಾಮ್ ಅವರು, ನಾನು, ಆಮೇಲೆ ನಮ್ಮ ವಿಜಯೇಂದ್ರ ಅವರು ಕೂಡ ಮೂವರು ಹೋಗಿ ಗಡ್ಕರಿ ಅವ್ರನ್ನ ಮಾತಾಡಿದಾಗ ಅವರು ಇದಾಗಲೇ ನಮ್ಮ ಗಮನದಲ್ಲಿದೆ ಅಂತ ಹೇಳಿದರು. ಇದ್ರ ಬಗ್ಗೆ ಪಾರ್ಲಿಮೆಂಟ್ನಲ್ಲೂ ಕೂಡ ಧ್ವನಿ ಎತ್ತಿದ್ದೀನಿ. ನೆಕ್ಸ್ಟ್ ಅದನ್ನು ನಮ್ಮ ಸ್ಟೇಟಿಂದ ಎಲ್ಲಿ ತನಕ ಕಮ್ಯುನಿಕೇಶನ್ ಆಗಿದೆ ಅಂತ ಅದ್ರ ಬಗ್ಗೆ ಕೂಡ ಡೀಟೇಲ್ಸ್ ತಗೊಂಡ್ವಿ. ಈಗ ಸದ್ಯಕ್ಕಿರೋ ಸ್ಥಿತಿ ಏನು ಹೇಳಿದವರು ಅಂದರೆ, PM ಆಫೀಸ್ನಲ್ಲಿ ಫೈಲ್ ಇದೆ, ಅಲ್ಲಿ ಡಿಸ್ಕಷನ್ ಆಗಬೇಕಾಗಿದೆ ಅಂತ. ಮತ್ತು ಜನರಲ್ ಅಶ್ಯೂರೆನ್ಸ್ ಕಮಿಟಿನಲ್ಲೂ ಕೂಡ ಮೆಂಬರ್ ಆಗಿದ್ದೇನೆ. ಅಲ್ಲಿ ನ್ಯಾಷನಲ್ ಹೈವೇಸಿಗೆ ರಿಲೇಟೆಡ್ ಆಗಿ ಒಂದು ಸಬ್ಜೆಕ್ಟ್ ಡಿಸ್ಕಷನ್ ಇತ್ತು, ಟೋಲ್ ಗೇಟ್ಸ್ನಲ್ಲಿ ಟೋಲ್ ಕಲೆಕ್ಷನ್ ಬಗ್ಗೆ, ಆಮೇಲೆ ಅಲ್ಲಿ ಕೊಡುವಂತಹ ವ್ಯವಸ್ಥೆ ಬಗ್ಗೆ. ಸೊ ಅಲ್ಲಿ ಕೂಡ ಮಾತಾಡಿದಾಗ ನ್ಯಾಷನಲ್ ಹೈವೇನ ಸೆಕ್ರೆಟರಿ ಬಂದಿದ್ರು. ಇದು ಊಟಿನಲ್ಲಿ ಆಗಿದ್ದಂಥ ಮೀಟಿಂಗು. ಅಲ್ಲಿ ಮಾತಾಡಿದಾಗ ಅವರು ಕೂಡ ಒಂದು ಪ್ರಿಂಟೆಡ್ ಹಾರ್ಡ್ ಕಾಪಿನೇ ತೋರಿಸಿದ್ರು. ಮೇಡಮ್, ಈಗಾಗಲೇ ನಿಮ್ಮ ಮರಿಯಮ್ಮನಹಳ್ಳಿ ಶಿವಮೊಗ್ಗ ರೋಡು ನಮ್ಮ ಲಿಸ್ಟ್ನಲ್ಲಿದೆ, ನೆಕ್ಸ್ಟ್ ಅಪ್ರೂವ್ ಆಗೋ ಪ್ರಾಜೆಕ್ಟ್ಸ್ನಲ್ಲಿ ಡೆಫಿನೆಟ್ಲಿ SH 25ನ ಅಪ್ಗ್ರೇಡೇಷನ್ಗೆ ನಾವು ತಗೊಳ್ತೀವಿ ಅಂತ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ.
ಈಗ ಜನಸ್ಪಂದನ ಕಾರ್ಯಕ್ರಮ ಬಹಳಷ್ಟು ವಿದ್ಯಾರ್ಥಿಗಳು ಎರಡು ಕಂಪ್ಲೇಂಟ್ಸ್ ಮಾಡ್ತಾರೆ. ಒಂದು ಹಾಸ್ಟೆಲ್ ಮತ್ತು ಬಸ್ ವ್ಯವಸ್ಥೆ.
ಹಾಸ್ಟೆಲು, Especially ladies students.
ladies ಬಹಳ ಸಮಸ್ಯೆ ಆಗ್ತಾ ಇದೆ. DC ಅವರಿಗೆ ಮನವಿ ಕೊಟ್ಟಿದ್ದಾರೆ. ಈ ಮೂಲಕ ಅದನ್ನು ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ತೀವಿ, ಯಾವ ರೀತಿ ಭರವಸೆ ಕೊಡ್ತೀವಿ?
ಅದೇ ಈಗ ಮೇನ್ಲಿ ಮಹಿಳೆಯರಿಗೆ ವಸತಿ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಬಸ್ಸಿನಂತೂ ಡೆಫಿನೆಟ್ಲಿ ನಮ್ಮ ಸರ್ಕಾರ ಕೊಡಲೇಬೇಕಾಗುತ್ತೆ. ಯಾಕಂದರೆ ನಾವು ಸರ್ವ ಶಿಕ್ಷಣ ಅಭಿಯಾನ ಅಂತ ಬರೀ ಶಾಲೆಗಳನ್ನು ಕಟ್ಟಿದ್ರೆ ಸಾಕಾಗೋದಿಲ್ಲ, ಅದ್ರ ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ಬೇಕು, ಆಮೇಲೆ ಟೀಚರ್ಸ್ ಬೇಕು. ಆಮೇಲೆ ಇನ್ನೊಂದು ಮುಖ್ಯವಾಗಿ ನಮ್ಮ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಗೆಸ್ಟ್ ಟೀಚರ್ಸ್ನ, ಗೆಸ್ಟ್ ಫ್ಯಾಕಲ್ಟಿನ ನೀವು ಅಪಾಯಿಂಟ್ ಮಾಡ್ಕೋಬೋದು ಅಂತ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಡಿಸ್ಟ್ರಿಕ್ಟ್ ಮಟ್ಟದಲ್ಲೂ ಕೂಡ. ಸೊ ನಾನಿಲ್ಲಿ ಅದನ್ನೇ ಡಿಸ್ಕಸ್ ಮಾಡಿದ್ವಿ. ಗೆಸ್ಟ್ ಲೆಕ್ಚರರ್ಸ್ನ ಅಪಾಯಿಂಟ್ ಮಾಡಿ ಒಳ್ಳೆ ಟೀಚಿಂಗ್ ಫೆಸಿಲಿಟಿ ಕೊಡಬೇಕಾಗಿದೆ ನಮ್ಮ ಮಕ್ಕಳಿಗೆ, ಜೊತೆಗೆ ಹಾಸ್ಟೆಲ್ ಅವಶ್ಯಕತೆ ಇದೆ. ಇದ್ರ ಬಗ್ಗೆ ಕೂಡ ಉಸ್ತುವಾರಿ ಸಚಿವರ ಹತ್ರ ಮಾತಾಡಿಬಿಟ್ಟು ನಾವು ಹಾಸ್ಟೆಲ್ ಮಾತ್ರ ಶೀಘ್ರದಲ್ಲಿ ತರಲಿಕ್ಕೆ ದೇವೇಂದ್ರಪ್ಪ ಅವ್ರ ಜೊತೆ ನಾವು ಕೂಡ ಕೆಲಸ ಮಾಡ್ತೀವಿ. ಜಾಗವನ್ನು ಐಡೆಂಟಿಫೈ ಮಾಡಿಕೊಂಡು ಯಾವ ರೀತಿ ನಾವು ಒಂದು ಜಗಳೂರು ಮಟ್ಟದಲ್ಲಿ ಆಯಿತು, ಎಲ್ಲಿ PU colleges ಇದ್ದಾವೆ, ಎಲ್ಲಿ ರಿಕ್ವೈರ್ಮೆಂಟ್ ಇದೆ ಅಂತ ಒಂದು ಅಸೆಸ್ ಮಾಡಿಬಿಟ್ಟು ನಮ್ಮ DC ಅವ್ರ ಜೊತೆಗೆ, ಆಮೇಲೆ ನಮ್ಮ CEO ಅವ್ರ ಜೊತೆಗೂ ಕೂಡ ಚರ್ಚೆ ಮಾಡಿಬಿಟ್ಟು ಶಾಸಕರು ನಾವೆಲ್ಲರೂ ಒಂದು ನಿರ್ಧಾರಕ್ಕೆ ಬರ್ತೀವಿ.
ಇಲ್ಲಿ ಬಹುತೇಕ 15-20 ಹಳ್ಳಿ, 2 ಡಿಗ್ರಿ ಕಾಲೇಜು, ಆಮೇಲೆ 8 ಪ್ರಾಥಮಿಕ ಶಾಲೆಗಳು, ಅದ್ರ ಜೊತೆಗೆ 2 PUC ಕಾಲೇಜುಗಳೆಲ್ಲ ಇದ್ದಾವೆ. ಎಸ್ಪೆಷಲಿ ವಿದ್ಯಾರ್ಥಿನಿಯರು ಅನುಭವಿಸ್ತಾ ಇರ್ತಕ್ಕಂಥ ಸಮಸ್ಯೆ ಅಂದರೆ, ನಾನು 15 ಕಿಲೋಮೀಟ್ರ್ ಬರಬೇಕು ಅಂದರೆ ಬೆಳಗ್ಗೆ 9 ಗಂಟೆ ಕಾಲೇಜು ಅಂತಂದರೆ ಮಿನಿಮಮ್ ನಾನು 7 ಗಂಟೆಗೆ ಬರಬೇಕು, ಇಲ್ಲ ಒಂದು ಕ್ಲಾಸ್ ಮಿಸ್ ಆಗುತ್ತೆ ಅಂತಕ್ಕಂಥ ಒಂದು ಆರೋಪ ಇದೆ.
Especially girls.
Girls.
ಬಸ್ಸುಗಳು ಭಾಳ ತುಂಬ
ಅದೇ ಇದಕ್ಕೆ ಏನು ಮಾಡಬೇಕು ಅಂದರೆ, ನಾವು ಹರಿಹರದಲ್ಲೂ ಹಂಗೆ ಮಾಡಿದ್ವಿ. ಡೈರೆಕ್ಟ್ ಹರಿಹರದಿಂದ ಯೂನಿವರ್ಸಿಟಿಗೆ ಡೈರೆಕ್ಟ್ ಬಸ್ ಮಾಡಿದ್ವಿ. ಈಗ ಮುಂಚೆ ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ರು ಅಂದರೆ, ದಾವಣಗೆರೆ ಯೂನಿವರ್ಸಿಟಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರೋ ಮಕ್ಕಳು ಹರಿಹರಿಂದ ದಾವಣಗೆರೆ ಸಿಟಿಗೆ ಬಂದು ಅಲ್ಲಿ ಒಂದು ಬಸ್ ಚೇಂಜ್ ಮಾಡಿ ವೇಟ್ ಮಾಡಿಕೊಂಡು ಯೂನಿವರ್ಸಿಟಿಗೆ ಹೋಗ್ತಾ ಇದ್ರು. ಸೊ ಈ ಟೈಮ್ ಗ್ಯಾಪ್ನ ನಾವು ಕಟ್ ಡೌನ್ ಮಾಡಲಿಕ್ಕೋಸ್ಕರ ಡೈರೆಕ್ಟ್ ಹರಿಹರದಿಂದ ಯೂನಿವರ್ಸಿಟಿಗೆ ಬಸ್ ಅರೇಂಜ್ಮೆಂಟ್ಸ್ ಮಾಡಿದ್ವಿ. ಅದೇ ರೀತಿ ನಮ್ಮ KSRTC department incharge ಹತ್ರ ಮಾತಾಡ್ಬಿಟ್ಟು ರೀರೂಟಿಂಗ್ ಮಾಡಿ, ಮಕ್ಕಳು ಭಾಳ ಇಂಪಾರ್ಟೆಂಟ್ ಆಗುತ್ತೆ. PUC ಮತ್ತು 10th studies, special classes ಕೂಡ ಇರ್ತವೆ. ಸೊ ಅದರಿಂದ ಅಲ್ಲಿರುವಂತಹ ಬ್ಲಾಕ್ ಎಜುಕೇಷನ್ ಆಫೀಸರ್ ಹತ್ರ ಮಾತಾಡಿ, DDPI ಹತ್ರ ಮಾತಾಡಿ, DDPU ಹತ್ರ ಮಾತಾಡಿ, ಬಸ್ನ ರೀಶೆಡ್ಯೂಲ್ ಮಾಡಿಕೊಂಡು ಮಕ್ಕಳಿಗೆ ತೊಂದರೆ ಆಗದ ರೀತಿಯಲ್ಲಿ ವ್ಯವಸ್ಥೆ ಮಾಡಿ.
ಕಮಲ್ ಹಾಸನ್.
ಹಾಂ ಸರಿ.
ಕಮಲ ಹಾಸನ್ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ಹೇಳಿದ್ರು ಕಮಲ್ ಹಾಸನ್ ಅವರು ಸ್ಟೇಟ್ಮೆಂಟ್.
ಹೇಳಿಕೆ ಕನ್ನಡ ಭಾಷೆ
ಹಾಂ, ಕಮಲ್ ಹಾಸನ್.
ಸೊ ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಹಾಗಾಗಿ ಮೊದಲನೇದು ಹುಟ್ಟಿ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ಹೇಳಿ. ಅದ್ರ ಬಗ್ಗೆ.
ಸಿ, ಅದರ ಬಗ್ಗೆ ಯಾರು ಎಕ್ಸ್ಪರ್ಟ್ಸ್ ಇದ್ದಾರೆ ಅವ್ರು ಮಾತಾಡ್ಬೇಕ್ರಿ. ಯಾವ ಸಾಹಿತಿಗಳು ಅಷ್ಟು ವರ್ಷ ಅಧ್ಯಯನ ಮಾಡಿ ನಮ್ಮ ಕನ್ನಡ ಭಾಷೆ ಇರ್ಬೋದು, ತಮಿಳ್ ಭಾಷೆ ಇರ್ಬೋದು, ಮೊದಲನೇದಾಗಿ ನಾವೆಲ್ಲರೂ ಭಾರತೀಯರು ಅಂತ ಪ್ರತಿಯೊಂದು ಭಾಷೆಯ ಬಗ್ಗೆ, ಜನರ ಬಗ್ಗೆ ಗೌರವ ಇಟ್ಕೋಬೇಕು. ನಮ್ದು ಹಿಂದೆ ನಮ್ದು ಮುಂದೆ ಅನ್ನೋ ಒಂದು ಪೈಪೋಟಿ ಬೇಡ ಇದ್ರಲ್ಲಿ. ನಮ್ಮ ನಮ್ಮ ಭಾಷೆ ಬಗ್ಗೆ ನಮಗೆ ಅಭಿಮಾನ ಇತ್ತು, ಅಷ್ಟಕ್ಕೆ ಸೀಮಿತವಾಗಿ ನಾವು ಸ್ಟೇಟ್ಮೆಂಟ್ ಕೊಟ್ಟರೆ ಬಹಳ ಸೂಕ್ತ ಅಂತ ನನಗನ್ಸುತ್ತೆ.
Thank you, thank you.